ಮಂಡ್ಯದ ವಿಸಿ ನಾಲೆಗೆ ಕಾರು ಉರುಳಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕ್ರೇನ್ ಸಹಾಯದಿಂದ ಕಾರನ್ನ ಮೇಲೆತ್ತಲಾಗಿದೆ. ಸಿಬ್ಬಂದಿಯ ಕಾರ್ಯಾಚರಣೆ ಇದೀಗ ಸಫಲವಾಗಿದೆ. ಆದರೆ ಅವರನ್ನು ಬದುಕುಳಿಸುವಲ್ಲಿ ಯಶಸ್ವಿಯಾಗಿಲ್ಲ. ಮಂಡ್ಯದ ವಿಸಿ ನಾಲೆಗೆ ಕಾರು ಬಿದ್ದಿತ್ತು. ಅದರಲ್ಲಿ ಪ್ರಯಾಣ ಮಾಡ್ತಿದ್ದಂಥ ವ್ಯಕ್ತಿಗಳನ್ನು ಹುಡುಕಾಟ ಮಾಡ್ತಾ ಇದ್ರು. ಈಗ ಕಾರಿನಲ್ಲಿ ಅಸ್ಲಾಂ ಪಾಷಾ ಎಂಬಾತನ ಮೃತದೇಹ ಪತ್ತೆಯಾಗಿದೆ. ಕೊಚ್ಚಿ ಹೋಗ್ತಾ ಇರುವ ಮತ್ತೊಬ್ಬ ವ್ಯಕ್ತಿ ಫೀರ್ ಖಾನ್ ಫೀರ್ ಖಾನ್ ಕೂಡ ಸಾವನ್ನಪ್ಪಿರುವಂಥ ಶಂಕೆ ಇದೆ. ಫೀರ್ ಖಾನ್ಗಾಗಿ ರಕ್ಷಣಾ ಸಿಬ್ಬಂದಿಯಿಂದ ಕಾರ್ಯಾಚರಣೆ ನಡೀತಾ ಇದೆ. ಇವತ್ತು ವಿಸಿ ನಾಲೆಯ ಪಕ್ಕದಲ್ಲಿರುವಂಥ ರಸ್ತೆಯಲ್ಲಿ ಕಾರು ಚಲಾಯಿಸಲಾಗ್ತಾ ಇತ್ತು. ಆ ಕಾರಿನಲ್ಲಿ ಒಟ್ಟು ನಾಲ್ಕು ಜನ ಇದ್ದರು. ಅದು ಓವರ್ ಸ್ಪೀಡೋ, ಅಜಾಗರೂಕತೆನೋ ಅಥವಾ ರಕ್ಷಣಾ ಗೋಡೆ ತಡೆಗೋಡೆ ಇಲ್ಲದ ಕಾರಣಕ್ಕಾಗಿಯೋ ಗೊತ್ತಿಲ್ಲ, ಈ ಕಾರು ನೇರವಾಗಿ ಹರಿತಾ ಇರುವಂಥ ನೀರಿಗೆ, ವಿಸಿ ನಾಲೆಗೆ ಬಿದ್ದುಬಿಟ್ಟಿತ್ತು. ಆ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯನ್ನು ಹೇಗೋ ಜೀವಂತವಾಗಿ ಹೊರತೆಗೆದು ಅಲ್ಲಿನ ಜನ ಆಸ್ಪತ್ರೆಗೆ ದಾಖಲು ಮಾಡಿದ್ರು. ಮತ್ತೋರ್ವ ಶವವಾಗಿ ಪತ್ತೆಯಾಗಿದ್ದ. ಕಾರು ಹುಡುಕಾಟದಲ್ಲಿ ಯಾಕಂತ ಹೇಳಿದ್ರೆ ವೇಗವಾಗಿ ಹರಿತಾ ಇರುವಂಥ ನೀರಿನಲ್ಲಿ ಎಷ್ಟು ದೂರಕ್ಕೆ ಕಾರು ಹೋಗಿದೆಯೋ ಗೊತ್ತಿರಲಿಲ್ಲ. ಸೊ ಹೀಗಾಗಿ ಜಲಾಶಯದ ಅಧಿಕಾರಿಗಳ ಸಂಪರ್ಕ ಮಾಡಿ ನೀರಿನ ಹರಿವಿನ ಪ್ರಮಾಣವನ್ನು ತಗ್ಗಿಸಲಾಯಿತು. ಹೇಗೆ ನೀರು ಕಡಿಮೆ ಆಯ್ತಾ ಹೋಯಿತೋ, ಕಡಿಮೆ ಆದಂತೆಲ್ಲ ಕಾರು ಪತ್ತೆಯಾಯಿತು. ಆದರೆ ಕಾರೇನು ಪತ್ತೆ ಆಯಿತು, ಕಾರನ್ನು ಹೊರತೆಗಿಬೇಕು ಅಂತ ಹೋದಾಗ ಕಾರಿನಲ್ಲಿ ಅಸ್ಲಾಂ ಪಾಷಾ ಅನ್ನುವ ವ್ಯಕ್ತಿಯ ಮೃತದೇಹವು ಪತ್ತೆಯಾಗಿದೆ. ಇನ್ನೋರ್ವ ವ್ಯಕ್ತಿ ಎಲ್ಲಿದ್ದಾನೆ, ಆತ ಬದುಕುಳಿದಿದ್ದಾನ, ಮೃತಪಟ್ಟಿದ್ದಾನ, ಒಂದು ಪವಾಡವೇ ನಡೆದು ಹೋಗಿ ಫೀರ್ ಖಾನ್ ಮೇಲೆದ್ದಿದ್ದಾನ, ಇದೆಲ್ಲವೂ ಕೂಡ ನಿಗೂಢವಾಗಿ ಉಳ್ಕೊಂಡಿದೆ. ಸದ್ಯಕ್ಕೆ ಪೊಲೀಸರು ಕ್ರೇನ್ನ ಸಹಾಯದಿಂದ ಕಾರನ್ನು ಮೇಲೆತ್ತಿದ್ದಾರೆ. ಜೊತೆಗೆ ಆ ಕಾರನ್ನು ಮೇಲೆತ್ತುವ ಸಂದರ್ಭದಲ್ಲಿಯೂ ಕೂಡ ಅನೇಕ ಜನ ಜಮಾವಣೆಗೊಂಡಿದ್ದಾರೆ. ದೃಶ್ಯಾವಳಿಗಳಲ್ಲಿ ನೀವು ಕೂಡ ಗಮನಿಸ್ತಾ ಇದ್ದೀರಿ. ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಹೀಗೆ ಅನೇಕ ಸಿಬ್ಬಂದಿ ಕೂಡ ಅಲ್ಲಿ ಜಮಾವಣೆಗೊಂಡಿದ್ದರು. ಈಗ ರಕ್ಷಣಾ ಸಿಬ್ಬಂದಿಯಿಂದ ಕಾರನ್ನು ಮೇಲೆತ್ತಲಾಗಿದ್ದರೂ ಕೂಡ ಇನ್ನೊಬ್ಬ ವ್ಯಕ್ತಿಗಾಗಿ ಹುಡುಕಾಟವನ್ನು ಮುಂದುವರಿಸಲಾಗ್ತಾ ಇದೆ. ಈ ವಿ ಸಿ ನಾಲೆ ಬಹಳ ವಿಸ್ತೀರ್ಣವನ್ನು ಹೊಂದಿದೆ, ಸರಿ ಸುಮಾರು ಒಂದು ಇನ್ನೂರು ಕಿಲೋಮೀಟರ್ ಇದೆ. ಸೊ ಅಲ್ಲಿವರೆಗೂ ಕೂಡ ನೋಡಬೇಕಲ್ಲ, ಎಲ್ಲಿ ಹೋಗಿರ್ಬೋದು ಫೀರ್ ಖಾನ್ ಎಂಬ ವ್ಯಕ್ತಿ. ಆ ನೀರಿನ ಹರಿವಿನ ರಭಸಕ್ಕೆ ಸಿಲುಕಿ ಆತ ಮೃತಪಟ್ಟಿದ್ದಾನೋ ಅಥವಾ ಪವಾಡದ ರೀತಿಯಲ್ಲಿ ಬದುಕುಳಿದಿದ್ದಾನೋ, ಆತನ ಹುಡುಕಾಟಕ್ಕಾಗಿ ಇದೀಗ ಪೊಲೀಸರು ಮುಂದಾಗಿದ್ದಾರೆ, ರಕ್ಷಣಾ ಸಿಬ್ಬಂದಿ ಕೂಡ.
ಎತ್ಕೊಬನ್ರಿ, ಆಟೋ ಬಂತು, ಡೆಡ್ ಬಾಡಿ. ಪಕ್ಕಳ್ಳವ್ರೆ, ಡೆಡ್ ಬಾಡಿ.
ಅಲ್ಲೇ ಸರ್, ಅಲ್ಲಿ.
ಎತ್ಕೊಬನ್ರಿ, ಆಟೋ ಬಂತು, ಡೆಡ್ ಬಾಡಿ. ಪಕ್ಕಳ್ಳವ್ರೆ, ಡೆಡ್ ಬಾಡಿ.
ಅಲ್ಲೇ ಸರ್, ಅಲ್ಲಿ.
ಯಾಕೆ ಈ ಕಡೆಗೆ?